Welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬೆಳಿಗ್ಗೆ ಕ್ಲಾಸ್ ಮುಗಿಸ್ಕೊಂಡು ಹೋಗಿ ಮತ್ತೆ ಹನ್ನೆರಡು ಗಂಟೆಗೆ ನಾವು birthday celebration ಮತ್ತು ನಮ್ಮದು ಈ ತಿಂಗಳದ್ದು kitty party ಇತ್ತಲ್ಲ, ಸೊ ಹೀಗಾಗಿ ಹನ್ನೆರಡು ಗಂಟೆ ಟೈಮ್ ಕೊಟ್ಟಿದ್ವಿ ಎಲ್ಲರಿಗೂ. ಹನ್ನೆರಡು ಗಂಟೆಗೆ ಬಂದ್ವಿ ನೋಡ್ರಿ. ಅಲ್ಲಿಂದ ನಾನು ಇವತ್ತಿನ vlog ಶುರು ಮಾಡೇನೆ ಅಂತಲೇ ಹೇಳಬೇಕು. ಮೇನ್ birthday celebration ಮಾಡಿದ್ವಿ. ನೆಕ್ಸ್ಟ್ ಒರಿಜಿನಲ್ ವಾಯ್ಸ್ನಾಗ ಶೇರ್ ಮಾಡ್ಕೊತೀನಿ. नेक्स्ट <laughs> फक्त तुम्ही आ करून बसा.
हो गया.
ज्योती घे धर बरं व्हिडिओ.
नाही नाही, ते मागचं हे होत.
नाही, माझा एक फोटो काढायचा राहिला, एक मिनिट.
काढला की ज्योतीचाच उलट सगळ्यांच्या ह्याच्यामध्ये आलाय.
थांबा, मा- मा- माझं काढा ना, थांबा थांबा थांबा, माझं काढ, माझं
चला, डबल खाऊ घाला कोण
थांबा, माझं राहिलंय.
Eden bakery.
Birthday celebration ಆಯ್ತು ಮತ್ತು ಈ ತಿಂಗಳದ ಕಿಟ್ಟಿ ಪಾರ್ಟಿನೂ ಆಯ್ತು ನೋಡ್ರಿ. ಅದಾದಮೇಲೆ ಯಾರ್ದು ಪಾರ್ಟಿ ಇರ್ತದಲ್ಲ kitty party, ಸೊ ಯಾರ್ದು ನಂಬರ್ ಇರ್ತದಲ್ಲ ಅವರು ಪಾರ್ಟಿ ಕೊಡ್ತಾರೆ. ಸೊ ಹೀಗಾಗಿ ಇಡ್ಲಿ ಚಟ್ನಿ ತೊಗೊಂಬಂದಿದ್ರು ಅವರು. ಇಷ್ಟು ಟೇಸ್ಟ್ ಆಗಿತ್ತು ಅಂದ್ರೆ ಇಡ್ಲಿ ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಕರೆ ಹೇಳ್ಬೇಕಂದ್ರೆ ಊಟದ ಟೈಮನ ಇತ್ತಲ್ಲ, ಹೀಗಾಗಿ ಭರ್ಜರಿ ಮಸ್ತಾಗಿ ಎಲ್ಲರೂ ಊಟ ಊಟ ಮಾಡ್ದಂಗೆ ತಿಂದೀವಿ ನೋಡ್ರಿ ಇಡ್ಲಿ ಚಟ್ನಿನ. ಇನ್ನು ನಂದಂತೂ ಹೆಚ್ಚು ಕಮ್ಮಿ ಊಟ ಆದಂಗೆ ಆಯಿತು. ಇನ್ನು ಮನೆಗೆ ಹೋದ್ಮೇಲೆ ಸಿದ್ದುಂದು ನಮ್ಮ ಮನೆಯವ್ರದ್ದು ಊಟ ಹಾಕ್ಬೇಕು. ಮತ್ತು ಈಗ ಮಧ್ಯಾಹ್ನ vlog ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಹನ್ನೆರಡು ಗಂಟೆ ಅಂತಂದ್ರೆ ಲೇಟನ ಆಗ್ಬಿಡ್ತು ಬರೋಷ್ಟೊತ್ತಿಗೆ, ಒಂದೂವರೆ ಎರಡು ಆಗಕ್ಕೆ ಬಂದಿತ್ತು. ಸೊ ಸಿದ್ದುನು ಬಂದು ಊಟ ಮಾಡಾಕತ್ತಾನ ನೋಡ್ರಿ. ಅವನಿಗೆ ಊಟ ಕೊಟ್ಟು ಮತ್ತು ನಾನು ಸಾಯಂಕಾಲಕ್ಕೆ ಒಂದು ಸ್ವಲ್ಪ ರೆಡಿ ಆಗ್ಬೇಕು ಅಂತಂದು ಹೇಳಿ ಡ್ರೆಸ್ ಅದು ತೆಗೆದಿಟ್ಕೊಳಕತ್ತಿದ್ದೆ. ಕೆಲವೊಬ್ರು ಸೀರೆ ಉಟ್ಕೊಳ್ಳೋಣ ಅಂತಾರೆ, ಕೆಲವೊಬ್ಬರು ಡ್ರೆಸ್ ಹಾಕೊಳ್ಳೋಣ ಅಂತಾರೆ. ಆದ್ರೆ ಭಾಳ ಅಂದ್ರೆ ಭಾಳ ದೂರ ಐತಿ ನಮ್ಮ ಮನೆಯಿಂದ, ಹೀಗಾಗಿ ಸೊ ನಾನಂತೂ ಡ್ರೆಸ್ ಹಾಕ್ಕೋತೀನಂತ ಫೈನಲ್ಲ ಮಾಡೀನಿ. ಸೊ ಈ ಡ್ರೆಸ್ ಹಾಕ್ಕೊಳಕತ್ತೀನಿ. ಭಾಳ ದಿನ ಆಗಿತ್ತು ಹಾಕ್ಕೊಂಡಿದ್ದಿಲ್ಲ, ತೋರಿಸ್ತೀನಿ ತಡ್ರಿ. ಇಂಥ ಡ್ರೆಸ್ ಹಾಕ್ಕೋಬೇಕಂತಂದು ನಾನು ಅಂದ್ಕೊಂಡೀನಿ. ಸ್ವಲ್ಪ ಐರನ್ ಮಾಡ್ತೀನಿ.
ಫೋಲ್ಡ್ ಮಾಡಿ ಇಟ್ಟಿದ್ದೆಲ್ಲ. ಸೊ ನೋಡಬೇಕು ಸೈಜು ಏನು ಲೂಸ್ ಆಗ್ತದೋ ಟೈಟ್ ಆಗ್ತದೋ ಗೊತ್ತಿಲ್ಲ. ಇದ್ರದ್ದು ದುಪ್ಪಟ್ಟ ಮತ್ತು ಪ್ಯಾಂಟು ಈ ರೀತಿ ಐತಿ. ಒಂದು ಒನ್ ಪೀಸ್ ಇದೆ. ಭಾಳ ದಿನ ಆಗಿತ್ತು ಹಾಕ್ಕೊಂಡಿಲ್ಲ, ಹೀಗಾಗಿ ಇದನ್ನೇ ತೆಗೆದಿಟ್ಕೊಂಡು ನೋಡಿರಿ. ಸಾಯಂಕಾಲ ಮದ್ವೆಗೆ ಇದೇ ಡ್ರೆಸ್ ಹಾಕ್ಕೋತೀನಿ. ನಾನು ಮತ್ತು ಜ್ಯೋತಿ ಹೊಂಟೀವಿ. ಮತ್ತು ಭಾಳಷ್ಟು ಜನ ಬರಕತ್ತಾರ ನಮ್ಮ ಸೊಸೈಟಿಯಿಂದ, ನಮ್ಮ ಸೊಸೈಟಿ ಒಳಗೆ. ಸೊ ಯಾರ್ಯಾರು ಕರೆದಾರ ಅವರೆಲ್ಲರೂ ಬರ್ತಾರೆ. ಸೊ ನೋಡ್ತೀನಿ ಅಲ್ಲಿ ಹೋದ್ಮೇಲೆ, ಯಾಕಂದ್ರೆ ನಾವು ಇಲ್ಲಿಂದ ಎರಡು ತಾಸು ಆಕತಿ ಅನ್ನಕತ್ತಾರೆ ನಮ್ಮ ಮನೆಯವರು. ಸೊ ಹೀಗಾಗಿ ಒಂದು ಸ್ವಲ್ಪ ಲಘುನ ಬಿಡ್ಬೇಕಂತ ಮಾಡೀವಿ. ನಾನು ಮತ್ತು ನಮ್ಮ ಮನೆಯವರು ಸಿದ್ದು ಮೂರು ಜನ ಹೊಂಟೀವಿ. ಸಿದ್ದುಗೂ ಡ್ರೆಸ್ ತೆಗೆದಿಡ್ಬೇಕೀಗ. ಒಂದೊಂದು ಸತಿ ಕೋಟು ಅದು ಹಾಕ್ಕೋತೀನಿ ಅಂತ ನೋಡ್ಬೇಕು, ಯಾವ್ದು ಹಾಕ್ಕೋತಾನೋ ಗೊತ್ತಿಲ್ಲ. ನಮ್ಮ ಮನೆಯವರು ಪ್ಯಾಂಟ್ ಶರ್ಟ್, ನಾನಂತೂ ಈ ಡ್ರೆಸ್ ಹಾಕ್ಕೊಂಡ್ರಾತು ಅಂತ ಸ್ವಲ್ಪ ಐರನ್ ಅದು ಮಾಡಿ ಇಟ್ಕೊತೀನಿ, ರೆಡಿ ಮಾಡಿ. ಮತ್ತು ಸಾಯಂಕಾಲ ರೆಡಿ ಆದಮೇಲೆ ಅಲ್ಲಿ ಹೋದ್ಮೇಲೆ ಮತ್ತೆ vlog ಕಂಟಿನ್ಯೂ ಮಾಡೇ ಮಾಡ್ತೀನಿ. ನೋಡೋಣ ಮದುವೆ ಒಳಗೆ ಎಷ್ಟೆಷ್ಟು ಆಕತಿ ಅಷ್ಟಷ್ಟು ಕ್ಲಿಪ್ಸ ತೊಗೋತೀನಿ. ಇನ್ನು ಆ್ಯಕ್ಚುಲಿ ಮದುವೆ ಬಂದು ಸಾಯಂಕಾಲನೇ ಐತ್ರಿ. ಸಾಯಂಕಾಲದಿಂದ ಬೆಳಗ್ಗೆ ತನಕನ ಅಂತ ಏನೋ ಟೈಮಿಂಗ್ ಹೇಳಿದ್ರು. ಬೆಳಗ್ಗೆ ಏಳು ಮೂವತ್ತಕ್ಕೆ ವಿದಾಯ ಅಂತಲೇ ಹೇಳಿದರು. ಕೆಲವೊಂದು ಕಡೆಗೆ ಕೆಲವೊಂದು ಪದ್ಧತಿ ಮತ್ತೆಲ್ಲ ಇರ್ತಾವಲ್ಲ ರೀ, ಆ ರೀತಿ ಅವ್ರವರು ಮಾಡ್ತಿರ್ತಾರಲ್ಲ. ಹೀಗಾಗಿ ಸಾಯಂಕಾಲದ ಹೆಚ್ಚಾಗಿ ಈಗೆಲ್ಲ ಸಾಯಂಕಾಲ ಮಾಡಕತ್ತು ಬಿಟ್ಟಾರೆ ಈ ಕಡೆಗೆ ಮದುವೆ ಎಲ್ಲ. ಹಿಂದಿನ ದಿನ ಹಳದಿ, ಒಂದಿನ ಮೆಹಂದಿ, ಈ ರೀತಿ ಎಲ್ಲ ಇರ್ತೈತಿ. ಸೊ ನಮಗೆ ಆ್ಯಕ್ಚುಲಿ ಬಂದು ಸಾಯಂಕಾಲ ಆರು ಗಂಟೆಯಿಂದನ ಅಂತ ಹೇಳಿದರು. ಆರು ಆರೂವರೆ ಅಷ್ಟೊತ್ತಿಗೆ ಬರೋಕೆ ಹೇಳಿದರು. ಸೊ ನಮಗೆ ಲೇಟ್ ಆಯ್ತು. ನಾವು ಮನೆ ಬಿಟ್ಟಾಗ ಆರು ಗಂಟೆ ಆಗಿತ್ತು. ಇನ್ನು ನಾವು ಅಲ್ಲಿ ಹೋಗಿ ಮುಟ್ಟೋಷ್ಟೊತ್ತಿಗೆ ಅಂದ್ರೆ ಒಂಬತ್ತು ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ, ಖರೆ ಹೇಳ್ಬೇಕಂದ್ರೆ. ಆದ್ರೆ ಇನ್ನೂ ಏನೂ ಫಂಕ್ಷನ್ನು ಸ್ಟಾರ್ಟ್ ಆಗಿರಲಿಲ್ಲ. ಸೊ ಎಲ್ಲ ಲೇಟಾಗೇನು ಆಗಕತ್ತಿದ್ವು ಅಲ್ಲಿ. ಹೀಗಾಗಿ ಯಾಕೆ ಲಘು ಹೇಳಿದ್ರಂದ್ರೆ, ನೀವು ಲಘು ಬಂದ್ರಿ ಅಂದ್ರೆ ಮತ್ತು ನಮ್ಗೆ ರಿಟರ್ನ್ ವಾಪಸ್ ಹೋಗೋಕ್ಕೂ ಈಸಿ ಆಕತ್ತಲ್ರಿ. ಹೀಗಾಗಿ ದೂರ ಬೇರೆ, ಹಾಗಾಗಿ ಲಘು ಬರೋಕೆ ಹೇಳಿದರು. ಮತ್ತು ನಮ್ಮ ಜೊತೆಗೆ ಜ್ಯೋತಿನೂ ಬಂದಿದ್ಲು. ಇನ್ನು ಮಾಯಾ ಮತ್ತು ಮೇಘ ಅವರು ಎಲ್ಲ ಇದ್ದರು. ಸೊಸೈಟಿ ಹೆಣ್ಮಕ್ಳು, ಸೊಸೈಟಿ ಒಳಗಿಂದ ನಮ್ಮ ಅಪಾರ್ಟ್ಮೆಂಟ್ನೊಳಗೆ ಹೆಣ್ಮಕ್ಳು ಭಾಳ ಜನ ಇದ್ದರು ಮತ್ತು ಗಂಡು ಮಕ್ಕಳು ಭಾಳ ಜನ ಇದ್ದರು. ಸೊ ಇನ್ನು ಮದುಮಗಳ ಮತ್ತು ಮದುಮಗನ ಸ್ಟೇಜಿಗೆ ಕರೆಸ್ತಾರಲ್ರಿ. ನಮ್ಮ ಕಡೆಗೆ ಬೀಗರನ್ನ ಎದುರುಗೊಳ್ಳೋದು ಅಂತಾರೆ, ಒಂದು ಕಡೆಗೆ ಬರಾತು ಅಂತಾರೆ, ಒಂದೊಂದು ಕಡೆಗೆ ಒಂದೊಂದು ಪದ್ಧತಿ ಇರ್ತಾವಲ್ರಿ. ಸೊ ಹೀಗಾಗಿ ಇದು ಒಂಥರ ಡಿಫ್ರೆಂಟಾಗೇನೋ ಇತ್ತು. ಮದುಮಗ ಏನು ಬರ್ತಿರ್ತಾನಲ್ಲ ಅವಾಗ ಅವ್ರು ಬರೋ ಮುಂದೆ ನಾವು ಎಲ್ಲ ಹೆಣ್ಮಕ್ಳು ಬರಾತ್ ಅಂತಾರಲ್ರಿ, ಆವಾಗ ಎಲ್ಲ ಹೆಣ್ಮಕ್ಳು ಬೀಗರು ಎಲ್ಲ ಡಾನ್ಸ್ ಮಾಡ್ತಾರಲ್ಲ, ಅದಾದಮೇಲೆ ಮತ್ತೆ ಹುಡುಗಿದು ಎಂಟ್ರಿ ಆಗ್ತೈತಿ. ಇದಾದಮೇಲೆ ಮತ್ತೆ ವರಮಾಲ ಚೇಂಜ್ ಮಾಡಿಕೊಂಡು ಮತ್ತೆ ಬೆಳಗ್ಗೆ ಎಲ್ಲ ಅವ್ರಿಗೂ ಕಾರ್ಯಕ್ರಮಗಳು ಇದ್ವಂತ. ಸೊ ನಾವು ಹುಡುಗ ಮತ್ತು ಹುಡುಗಿ ಸ್ಟೇಜ್ ಬರೋ ತನಕನೂ ನಿಂತ್ಕೊಳ್ಳೋಣ ಅಂತಂದು ಹೇಳಿ ಕೂತ್ಕೊಂಡಿದ್ವಿ. ಯಾಕಂದರೆ ವಾಪಸ್ ಬರೋಕ್ಕೂ ಲೇಟ್ ಆಗಿಬಿಡ್ತಿತ್ತಲ್ರಿ ನಮ್ಗೆ. ಹೀಗಾಗಿ ಹೋದ ತಕ್ಷಣ ಸ್ನ್ಯಾಕ್ಸ್ ಅದು ತಿಂದ್ವಿ. ಅದಾದಮೇಲೆ ಒಂದಿಷ್ಟು ಫೋಟೋಗೆಲ್ಲ ನಾವು ತಗೊಂಡ್ವಿ. ಇನ್ನು ಹುಡುಗ ಇನ್ನು ಸ್ಟೇಜ್ ಮೇಲೆ ಬರೋದು ಎಂಟ್ರಿ ಇತ್ತಲ್ರಿ. ಸೊ ಎಲ್ಲ ಇಲ್ಲಿ ಹಾಡು ಮತ್ತು ಅದು ಇದು ಹಿಂಗೆ ಸೌಂಡ್ ಬರ್ತೈತಿ ಅಂತ ನಾನು ವಾಯ್ಸ್ ಕೊಡಾಕತ್ತೀನಿ. ಆ್ಯಕ್ಚುಲಿ ಜೋರಾಗಿ ಹಾಡನೇ ಇದ್ವು, ಏನೂ ಕೇಳ್ಸೋಕ್ಕಾಗ್ತಿದ್ದಿಲ್ಲ. ಜಸ್ಟ್ ನಾನು ಹೋಗಿ ಒಂದು ವಿಡಿಯೋ ಕ್ಲಿಪ್ಸ ತೊಗೊಂಡು ಬಂದಿದ್ದೆ. ಹುಡುಗ ಹುಡುಗಿ ಜೋಡಿ ಅಂತೂ ಸೂಪರ್ ಇತ್ತು. ಇನ್ನು ಮೇನು ಅಂತಂದ್ರೆ ಆ ಹುಡುಗಿ ಏನದಾಳಲ್ರಿ, ಮದುಮಗಳು ನಮ್ಮ ಕಣ್ಣೆದುರಿಗೆನೆ ಬೆಳೆದು ದೊಡ್ಡವಳದಾಳ ಅಂತಲೇ ಹೇಳ್ಬೋದು. ಸುಮಾರು ಒಂದು ಐದನೇ ಆರನೇತಿಂದ ನಾನು ನೋಡಾಕತ್ತಿದ್ದು ಅಂದ್ರೆ ಅವಾಗಿಂದ ನೋಡಾಕತ್ತೀನಿ ಈಕಿಗೆ. ಸಣ್ಣ ಹುಡುಗಿ ಇದ್ಲು.
ಸೊ ಅದು ಒಂದೇನೋ ನಮ್ಮ ಎದುರಿಗೆ ಬೆಳೆದು ದೊಡ್ಡವಳಾಗಿ ಮದುವೆ ಮಾಡ್ಕೊಳಕತ್ತಾಳ ಅಂದ್ರೆ ಅದು ಒಂಥರ ಸ್ಪೆಷಲ್ ಫೀಲಿಂಗ್ ಇರ್ತೈತಲ್ಲ ರೀ. ಸೊ ಹೀಗಾಗಿ ಆ ಖುಷಿನೂ ನಮ್ಮೆಲ್ಲರಿಗೂ ಐತೆ, ಎಷ್ಟು ಸಣ್ಣವಳಿದ್ದಾಗಿಂದ ನೋಡಾಕತ್ತಿದ್ವಿ ಅಂತಂದು ಹೇಳಿ. ಸೊ ಅದು ಒಂದು ಖುಷಿ ಆಯ್ತು. ಮತ್ತು ಇನ್ನು ಇಬ್ಬರದು ಜೋಡಿ ಅಂತೂ ಸೂಪರ್ ಜೋಡಿ ಅಂದ್ರೆ ಸೂಪರ್ ಜೋಡಿ ಐತ್ರಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ರು ಮದುಮಗಳು ಮತ್ತು ಮದುಮಗ. ಸೊ ಮದ್ಮ ಹುಡುಗನ ಎಂಟ್ರಿ ಆದಮೇಲೆ ಮತ್ತು ಹುಡುಗಿ ಎಂಟ್ರಿನೂ ಆಗ್ಬೇಕಲ್ರಿ ಸ್ಟೇಜ್ ಮೇಲೆ. ಆ ರೀತಿ ಕರ್ಕೊಂಬಂದ್ಮೇಲೆ ನಾನು ಒಂದು ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡು ಅವನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ನನ್ನ ಡೈಲಿ ರೂಟೀನ್ ಒಳಗೆ ಆ ದಿನ ಏನು ಆಯ್ತು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋಬೇಕಲ್ಲ, ಹೀಗಾಗಿ ಅದ್ರ ಜೊತೆಗೆ ಇದೊಂದು ಡಿಫ್ರೆಂಟಾಗಿ ಒಂದು ಮ್ಯಾರೇಜ್ ವ್ಲಾಗು ಆದಂಗೆ ಆಗ್ತೈತಿ ಅಂತಂದು ಹೇಳಿ ಬರ್ಡೇ ಸೆಲೆಬ್ರೇಷನ್ನು, ಮ್ಯಾರೇಜು ಮತ್ತು ನನ್ನ ರೂಟೀನು ಇಷ್ಟೆಲ್ಲ ಆತು ನೋಡ್ರಿ ಇವತ್ತಿನ ವ್ಲಾಗ. ಕೆಲವೊಂದು ಸತಿ ನಾನು ಅಂದ್ಕೊಂಡಿರ್ತೀನಿ, ಅಂದ್ಕೊಂಡಿರಂಗಿಲ್ಲ, ಆ ರೀತಿ ಹೋಗತಿ ನಂದು ಡೇ. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ನನ್ನ ಜೋಡಿ ಅಂತೂ ರಾಮ ಸೀತನ ಜೋಡಿ ಇದ್ದಂಗೆ ಐತೆ ನೋಡಿರಿ. ಸೊ ಇದಾದಮೇಲೆ ಮತ್ತು ನಮ್ಮದು ಮಹ ಇದು ಅವರು ಸ್ಟೇಜಿಗೆ ಬಂದಮೇಲೆ ಮತ್ತು ಊಟ ಮಾಡೋರೆಲ್ಲ ಊಟ ಮಾಡಿದರು. ಊಟ ಅಂತಲೇ ಸೂಪರ್ ಅಂದ್ರೆ ಸೂಪರ್ ಇತ್ತು. ಆದರೆ ಜನನೂ ಭಾಳ ಇತ್ತು. ನಮಗೆ ವಾಪಸ್ ಬರಬೇಕಿತ್ತಲ್ಲ, ಹೀಗಾಗಿ ನಾವು ಲಘು ಲಘು ಹುಡುಗ ಹುಡುಗಿ ಸ್ಟೇಜ್ ಮೇಲೆ ಬಂದಮೇಲೆ ಮತ್ತು ನಾವು ಊಟಕ್ಕಂತ ಹೋದ್ವಿ. ಊಟಕ್ಕೆ ಒಂದು ಎರಡು ಮೂರು ಥರ ಪಲ್ಯ, ರೋಟಿ, ಚಪಾತಿ ಮತ್ತು ಜಾಮೂನು, ಹಲ್ವಾ ಈ ಥರ ಎಲ್ಲ ಇತ್ತು. ಊಟನೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ವಾಪಸ್ಸು ಮನೆಗೆ ಬರ್ಬೇಕಲ್ರಿ, ಇನ್ನು ಮತ್ತೊಂದು ಮೂರು ತಾಸು ಹೋಗ್ತೈತಿ ಅಂತಂದು ಹೇಳಿ ಆ್ಯಕ್ಚುಲಿ ನಮಗೆ ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಯ್ತು. ಇನ್ನು ಅಲ್ಲೇ ಒಂದು ಕಡೆಗೆ ಮದ್ವೆ, ಒಂದು ಕಡೆಗೆ ಸೆಲ್ಫಿ ಸ್ಟೇಜು ಅವು ಎಲ್ಲ ಹಿಂಗೆ ಡೆಸ್ಟಿನೇಷನ್ ವೆಡ್ಡಿಂಗ್ನಾಗ ಯಾವ ರೀತಿ ಮಾಡಿರ್ತಾರಲ್ಲ ಆ ರೀತಿ ಎಲ್ಲ ಅರೇಂಜ್ ಮಾಡಿದರು. ಒಟ್ಟಿನಲ್ಲಿ ಮದ್ವೆನೂ ಮಸ್ತ್ ಆಯ್ತು. ಮತ್ತು ಬೆಳಗ್ಗೆ ನಮ್ಮ ಮೇಡಮ್ ಒಂದು ಬರ್ಡೇನೂ ಸೆಲೆಬ್ರೇಷನ್ ಐತಲ್ರಿ, ಅದು ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಮತ್ತು ನಮ್ಮದು ತಿಂಗ್ಳ kitty party ಆಯಿತು. ಒಂದು ದಿನ ಈ ರೀತಿ ಎಲ್ಲ ಹೋತು ನೋಡಿರಿ. ಮೂರು ಮೂರು ಥರ ಸೆಲೆಬ್ರೇಷನ್ ಮತ್ತು ಕಾರ್ಯಕ್ರಮಗಳು ನಡೆದ್ವು. ಆ ದಿನ ಏನಾಗಿರ್ತದಲ್ಲ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಇದಾದಮೇಲೆ ಇದಕ್ಕಿಂತ ಮೊದಲು ನಾವು ಒಂದಿಷ್ಟೆಲ್ಲ ಹುಡುಗ ಹುಡುಗಿ ಬರೋದಕ್ಕಿಂತ ಮೊದಲೆಲ್ಲ ಒಂದಿಷ್ಟು ಫೋಟೋ ತಗೊಂಡ್ವಿ. ಸೆಲ್ಫಿ ಮತ್ತು ಫೋಟೋ ತೆಗಿಯೋಕೆ ಒಂದಿಷ್ಟು ಸ್ಟೇಜ್ ಬೇರೆನೇ ಮಾಡಿದರು. ಅಲ್ಲಿ ಒಂದಿಷ್ಟು ಸ್ಟೇ ಹೋಗಿ ನಾವು ಫೋಟೋ ತೆಗೆಸ್ಕೊಂಡ್ವಿ. ಇನ್ನು ಹುಡುಗಿ ತಾಯಿನೂ ನಿಮ್ಗೆ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಅವರು ಬ್ಯುಸಿ ಇದ್ದಾರೆ, ಹೀಗಾಗಿ ನಾವು ಜಾಸ್ತಿ ಒಂದೇ ಒಂದು ಕ್ಲಿಪ್ಸ್ ತೊಗೊಂಡ್ವಿ. ಹೋಪ್ಸು ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡೀನಿ ನೋಡಿರಿ. ಮತ್ತು ಇಲ್ಲಿ ನೆಕ್ಸ್ಟ್ ಡೇ ಹುಡುಗಿ ಫೋಟೋ ತೋರಿಸ್ತೀನಿ ತಡಿ, ಹುಡುಗಿ ತಾಯಿದ ಫೋಟೋ ತೋರಿಸ್ತೀನಿ. ನಡುವು ಇದ್ದಾರಲ್ಲ ಅವರ ಸೊ ಅವ್ರ ಮಗಳ ಮದುವೆನ ಆಯ್ತು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.